ಹಾಯ್, ಹಲೋ, ನಮಸ್ಕಾರ. ಹೇಗಿದ್ದೀರೆಲ್ಲರೂ? ನಾನಂತೂ ಸಿಕ್ಕಾಪಟ್ಟೆ ಸೂಪರಾಗಿದ್ದೇನೆ. ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ಕೊಂಡಿದ್ದೇನೆ. ನೀವು ನೋಡ್ತಾ ಇದ್ದೀರಾ Sowmya gowda Belthangady ಯೂಟ್ಯೂಬ್ ಚಾನಲಲ್ಲಿ. ದಕ್ಷಿಣ ಕನ್ನಡ ಜಿಲ್ಲೆ ಬಂಟ್ವಾಳ ತಾಲೂಕಿನ ಕಾರಿಂಜ ಟೆಂಪಲಿಗೆ ಹೊರಟಿದ್ವಿ ನಾವು. ಕಾರಿಂಜ ದ್ವಾರದಲ್ಲಿಂದ ನಾವು ಆಟೋದಲ್ಲಿ ಹೋಗಬೇಕು. ನಡಿಬೇಕಾದ್ರೆ 1 ಅವರ್ ನಡಿಲಿಕ್ಕಿದೆ. ಹಾಗೆ ನಾವು ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಇಲ್ಲಿ ಶಿವ ಪಾರ್ವತಿ ದೇವರಿರೋದು, ಪಾರ್ವತಿ ಕೆಳಗಡೆ ಇರೋದು, ಶಿವದೇವರ ಮೇಲ್ಗಡೆ ಇರೋದು. ಇದು ತುಂಬ ಇತಿಹಾಸ ಇದೆ ಈ ದೇವಸ್ಥಾನಕ್ಕೆ, ಹಲವು ವರ್ಷಗಳಿದ್ದು. ತುಂಬ ಮೆಟ್ಟಿಲಿದೆ, ಮೆಟ್ಟಿಲು ಹತ್ಕೊಂಡು ಹೋಗಬೇಕು ನಾವು. ಯಾವ ರೀತಿ ಇದೆ ಅಂತೇಳಿ ನೀವು ನೋಡಿ ಬನ್ನಿ, ನೀವು ಕೂಡ ಬನ್ನಿ, ಖುಷಿ ಆಗ್ತದೆ. ಮಂಗಳೂರಿಂದ ಬರುವವರಿಗೆ ಮಂಗಳೂರಿಂದ ಧರ್ಮಸ್ಥಳ ರೂಟ್ ಹೋಗಬೇಕು. ಮಂಗಳೂರಿಂದ ಧರ್ಮಸ್ಥಳ ರೂಟ್ ಬರುವಾಗ ವಗ್ಗ ಅಂತೇಳಿ ಸಿಗ್ತದೆ. ವಗ್ಗದಲ್ಲಿ ಸ್ಟಾಪ್, ನಾವು ಇಳಿಬೇಕು. ಇಳಿದ ನಂತರ ಬಲ ಸೈಡಲ್ಲಿ ಒಂದು ದ್ವಾರ ಕಾಣ್ತದೆ, ಅಲ್ಲಿ ಕಾರಿಂಜ ದ್ವಾರ ಅಂತೇಳಿ. ಆ ಕಡೆಯಿಂದ ಹೋಗಬೇಕು, ಅಲ್ಲಿಂದ ರಿಕ್ಷಾದಲ್ಲಿ ಹೋಗಬೇಕು. ಅದೇ ಧರ್ಮಸ್ಥಳದಿಂದ ಮಂಗಳೂರಿಗೆ ಬರುವವರು ಧರ್ಮಸ್ಥಳದಿಂದ ಮಂಗಳೂರು ಬರುವಾಗ ಎಡ ಸೈಡಲ್ಲಿ ವಗ್ಗದೆ ಕಾರಿಂಜ ಅಂತ ದ್ವಾರ ಸಿಗ್ತದೆ. ಮಂಗಳೂರಿಂದ ಬರುವಾಗ ಬಲ ಸೈಡ್, ಧರ್ಮಸ್ಥಳದಿಂದ ಮಂಗಳೂರಿಗೆ ಹೋಗುವಾಗ ಎಡ ಸೈಡಲ್ಲಿ ಸಿಗ್ತದೆ. ಹಾಗೆ ನಡ್ಕೊಂಡು ಹೋದ್ವಿ. ತುಂಬ ಮೆಟ್ಲಿದೆ, ತುಂಬಾ ಮೆಟ್ಲಿದೆ. ಆದರೆ ನಮಗೆ ಸುಸ್ತು ಅಂತೇಳಿ ಅಷ್ಟೊಂದು ಗೊತ್ತಾಗಲ್ಲ, ಸುಸ್ತು ಅಂತೇಳಿ ಅಷ್ಟೊಂದು ಗೊತ್ತಾಗಲ್ಲ. ಆಟಿ ಅಮಾವಾಸ್ಯದ ಹೊತ್ತು ಇಲ್ಲಿ ಕಾರಿಂಜದಲ್ಲಿ ತುಂಬ ವಿಶೇಷ ಪೂಜೆ ನಡೀತದೆ. ಫಸ್ಟಿಗೆ ಸಿಗೋದು ಪಾರ್ವತಿ ದೇವರು, ಆಮೇಲೆ ಮೇಲ್ಗಡೆ ಶಿವದೇವರು ಇರೋದು. ಅಂದರೆ ಶಿವ ಪಾರ್ವತಿ ಒಟ್ಟಿಗೆ ಎಲ್ಲ ಬೇರೆ ಬೇರೆ ಸಪ್ರೇಟಾಗಿರೋದು. ಇಲ್ಲಿ ಲಕ್ಷ ದೀಪೋತ್ಸವ ಸಹ ಇದೆ. ಮತ್ತಿಲ್ಲಿ ವಿಶೇಷ ಏನಂತ ಹೇಳಿದರೆ ಕೋತಿಗಳು ಜಾಸ್ತಿ ಇರೋದು. ನಮ್ಮ ಕೈಯಲ್ಲಿ ಏನಾದರೂ ಚೀಲ ಇಟ್ಕೊಂಡು ಹೋದರೆ ಎಳ್ಕೊಂಡು ಹೋಗ್ತದೆ, ಆ ಥರ ಕೋತಿಗಳು. ಅಂದರೆ ಅದಕ್ಕೊಂದು ಆಸೆ, ಪಾಪ ಹಸು ಆಗ್ತದೆ ಅಲ್ವಾ, ಏನಾದರೂ ತಿನ್ನಲಿಕ್ಕೆ ಕೊಡ್ತಾರೆ, ತಿನ್ನಲಿಕ್ಕಿದೆ ಅಂತೇಳಿ ಅದು ನೋಡೋದು. ಹಾಗೆ ಸ್ವಲ್ಪ ನೀವು ಬರುವಾಗ ಚೀಲ ಎಲ್ಲ ಇಟ್ಕೊಂಡು ಬರುವಾಗ ಜಾಗ್ರತೆ, ಬಾಳೆಹಣ್ಣು ಏನಾದ್ರು ಇದ್ದರೆ ಕೊಡಿ ಮಂಗಗಳಿಗೆ. ಮತ್ತಿಲ್ಲಿ ಶೌಚಾಲಯಗಳು ಇದೆ. ಮತ್ತು ಆ ಕಡೆ ಈ ಕಡೆ ನೋಡಿದರು ಎಲ್ಲೂ ನೋಡಿದರೂ ಬಂಡೆಗಳ ರಾಶಿ ಕಾಣೋದು, ಮರ ಗಿಡಗಳು ಕಮ್ಮಿ, ಬಂಡೆಗಳ ರಾಶಿ ಕಾಣೋದು. ಆ ಕಡೆ ಈ ಕಡೆ ನೋಡಿದರು ಎಲ್ಲಿ ನೋಡಿದರೂ ಅದೇ ರಾಶಿ ಕಾಣ್ತಿರೋದು. ಓ, ಇನ್ನಷ್ಟು ಮೇಲೆ ಹೋಗ್ಬೇಕಲ್ವಾ? ಬಂದ್ವಿ ಪಾರ್ವತಿ ದೇವಸ್ಥಾನಕ್ಕೆ ನೋಡಿ. ಬರುತ್ತೀರ.
ಇವಾಗ ನಾವು ಈಶ್ವರ ದೇವಸ್ಥಾನಕ್ಕೆ ಹೋಗ್ತಿದ್ದೇವೆ. ಪಾರ್ವತಿ ದೇವಸ್ಥಾನ ಆಗಿ ಈಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ. ಮೇಲ್ಗಡೆ ಇದೆ ನೋಡಿ ಅಲ್ಲಿ. ಓ, ಅಲ್ಲಿ ಎತ್ತರದಲ್ಲಿ ಕಾಣ್ತಿದೆ, ಅಲ್ಲಿಗೆ ಹೋಗ್ತಾ ಇದ್ದೇವೆ. ಆಯ್ತಾನಾ? ಹಾ, ನೋಡಿ ಎಷ್ಟು ಚೆನ್ನಾಗಿದೆ. ನೀವು ಬನ್ನಿ ಇಲ್ಲಿ. ಆದರೆ ಬಿಸಿಲಿದ್ದ ಹೊತ್ತು ಬರಬೇಡಿ, ಸ್ವಲ್ಪ ಮೋಡ ಇದ್ದ ಹೊತ್ತು, ಮಳೆಗಾಲದಲ್ಲಿ ಎಲ್ಲ ಬನ್ನಿ. ಸ್ವಲ್ಪ ಜಾರ್ತದೆ ಮಾತ್ರ, ಜಾಗ್ರತೆ. ಬಿಸಿಲಲ್ಲಿ ಅಂದರೆ ಸಣ್ಣ ಸಣ್ಣ ಮಕ್ಕಳನ್ನು ಕರ್ಕೊಂಬಂದರೆ ಕಷ್ಟ ಅಲ್ವಾ, ನಡೆಯೋಕ್ಕಾಗೋದಿಲ್ಲ. ತುಂಬ ದೂರ ಇದೆ, ಸ್ಟೆಪ್ ತುಂಬ ಇದೆ. ನೋಡಿ, ಶಿವನ ದೇವಸ್ಥಾನಕ್ಕೆ ಬಂದ್ವಿ. ತುಂಬ ಎತ್ತರದಲ್ಲಿ ಇರುವುದು ಶಿವ ದೇವರು, ಈಶ್ವರ ದೇವರು. ನೋಡಿ, ಫುಲ್ ಬಂಡೆಕಲ್ಲ ರಾಶಿ. ಇಲ್ಲಿ ನೋಡಿ ಕೋತಿ, ಎರಡು ಕೋತಿ ಸೇಮ್ ಇದೆ ಅಲ್ವಾ? ಈ ದೇವಸ್ಥಾನಕ್ಕೆ ಬಂದರೆ ಏನೋ ಒಂಥರ ಖುಷಿ. ಆ ಕಡೆಯಿಂದ ಗಾಳಿ, ಈ ಕಡೆಯಿಂದ ಬಂಡೆಕಲ್ಲು, ಈ ಕಡೆಯಿಂದ ಮರ, ಈ ಕಡೆ ಎತ್ತರದಲ್ಲಿರೋ ದೇವರು, ಎತ್ತರದಲ್ಲಿ ಬಿಲ್ಡಿಂಗ್, ಅದಿದೆಲ್ಲ ಕಾಣಿಸೋದು ನಮಗೆ ತುಂಬ ಖುಷಿ ಆಗ್ತದೆ ಏನೋ ಮನಸ್ಸಿಗೆ. ಅಲ್ಲಿ ನೋಡಿ, ಏನೋ ಹೊಗೆ ಕಾಣ್ತಿದೆ, ಹೊಗೆ ಬರ್ತಾ ಇದೆ, ಏನೋ ಕಟ್ಟುವನೇ ಇದೆ ಕಾಣಿಸ್ತದೆ ಅಲ್ಲಿ. ತುಂಬ ಖುಷಿ ಆಗ್ತದೆ ಮಾತ್ರ. ಎತ್ತರದಲ್ಲಿರುವುದಲ್ವಾ, ಹಾಗೆ ಚಂದ ಕಾಣಿಸ್ತದೆ ನಮಗೆ. ತುಂಬ ಬಂಡೆಕಲ್ಲು. ಇವತ್ತು ಮಾತ್ರ ತುಂಬ ಜನ ಕಮ್ಮಿ. ನಾವು ಬಂದದ್ದು ಸೋಮವಾರ ಇವತ್ತು, ಆದರೆ ಜನ ಕಮ್ಮಿ ಇದೆ. ನನ್ನ ಬರ್ಡೇ ಇವತ್ತು, ಹಾಗೆ ಬಂದ್ವಿ. ನೋಡಿ ಶಿವನ ದೇವರು. ಕೂತ್ಕೊಳ್ಳೋದು ನೋಡು.
ಉಂಟು, ಬಂತು, ಬನ್ನಿ ಬಣ್ಣ ಉಂಟು. ನೋಡಿ ಎಷ್ಟು ಚಂದ ಇದೆ ನೋಡಿ ವೇವ್ಸ್. ದಾಯ್ತದಿ ಶಿವಪಾರ್ವತಿ ಕಾರಿಂಜ. ನೀನು ನನ್ನ ಹತ್ರ ಹೇಳುದಲ್ಲ, ಅವ್ರ ಹತ್ರ ಹೇಳುದ? ಎಂತ ಶಿವ
ಕಾರಿಂಜ. ಈಗ ವಿಡಿಯೋ ಮಾಡ್ತಿದ್ಯಾ?
ಏನು ಸೌಂಡ್ ಬರ್ತದೆ ಅದಲ್ಲಿ? ಕೆಳಗಡೆ ಸೌಂಡ್ ಬರ್ತದೆ. ಎಷ್ಟು ಆಳ ಇದೆ ನೋಡಿ ಅಂತ. ಆ ಕಡೆ ಫುಲ್ ಕಾಡು, ಗುಡ್ಡ. ಅಲ್ಲಿ ನೋಡಿ ಹೊಗೆ ಎಲ್ಲ ಹೋಗ್ತಿದೆ. ಫುಲ್ ಕಾಡಿದೆ. ಚಿಂತೆ ಯಾಕೆ ಮಾಡ್ತಿದ್ದಿ? ಎಂತ ಚಿಂತೆ, ಎಂತ ಯೋಚನೆ? ಪಾಪ. ಸತ್ಯದ ಕಲ್ಲು ಅಂತೇಳಿ ಅಂದರೆ ಈಗ ಒಂದು ಇಬ್ಬರು ಇರ್ತಾರೆ, ಸತ್ಯ ಅವರು ಸತ್ಯ, ನಾನು ಹೇಳೋದು ಸತ್ಯ, ಇನ್ನೊಬ್ರು ಹೇಳ್ತಾರೆ ನಾನು ಹೇಳೋದು ಸತ್ಯ ಅಂತ. ಅದರಲ್ಲಿ ಯಾರು ಸತ್ಯ ಹೇಳೋದು, ಯಾರು ಸುಳ್ಳು ಹೇಳೋದು ಅಂತ ನಮಗೆ ಗೊತ್ತಿರೋದಿಲ್ಲ ಅಲ್ವಾ? ಇದ್ರ ಈ ಕಲ್ಲಲ್ಲಿ, ಈ ಕಲ್ಲಿಂದ ಒಬ್ಬರು ಆ ಕಡೆ ಯಾರು ದಾಟ್ತಾರೆ ಅಂದರೆ ಸತ್ಯ, ನಿಜ ಸತ್ಯ ಹೇಳೋರು ಅಲ್ಲಿ ಯಾರಿದ್ರೆ ಆ ಕಡೆ ಪಾಸ್ ಆಗ್ತಾರೆ. ಅದೇ ಸತ್ಯ ಅಂತೇಳಿ ಹೇಳಿ ಅವನು ಸುಳ್ಳು ಹೇಳಿ ಇರ್ತಾನಲ್ಲ, ಅವನಲ್ಲಿ ದಾಟಿದರೆ ಈ ಗುಂಡಿಗೆ ಬೀಳ್ತಾನೆ. ಗೊತ್ತಾಯ್ತಾ? ಸತ್ಯ ಇಬ್ಬರು ಹೇಳ್ತಾರಲ್ಲ, ಅದರಲ್ಲಿ ಸತ್ಯ ಹೇಳಿದವನು ನಿಜವಾಗಿ ಅವನು ಸತ್ಯದಲ್ಲಿದ್ದವನಿಗೆ ಏನಾಗಲ್ಲ, ಈ ಕಲ್ಲಿಂದ ಆ ಕಲ್ಲಿಗೆ ದಾಟ್ತಾನೆ. ಅದೇ ಸತ್ಯ ಅಂತ ಹೇಳಿ ಸುಳ್ಳು ಹೇಳಿರ್ತಾನಲ್ಲ, ಅವನು ಈ ಕಲ್ಲಿಂದ ಅಲ್ಲಿಗೆ ದಾಟಿದರೆ ಅವನು ಎಂತ ಅಲ್ಲ, ಆ ಪ್ರಪಾತಕ್ಕೆ ಬೀಳ್ತಾನೆ ಅಂತೇಳಿ ಅದೊಂದು ನಂಬಿಕೆ, ಅದೊಂದು ಕತೆ.
ಇದು ಜಾನುತೀರ್ಥ ಅಂತೇಳಿ. ಇಲ್ಲಿಯ ತೀರ್ಥವನ್ನು ತಕೊಂಡು ಹೋಗಿ ಶಿವನ ದೇವಸ್ಥಾನಕ್ಕೆ ಅರ್ಚಕರು ಇಟ್ಕೊಂಡು ಹೋಗ್ತಾರೆ. ಅದರೊಳಗೆ ಯಾರಿಗೆ ಪ್ರವೇಶವಿಲ್ಲ.
ಅಲ್ಲಲ್ಲಲ್ಲ, ಮಂಗ ನೀರು ಕುಡಿತಾ ಉಂಟು. ಇದು ಕಾರಿಂಜದಲ್ಲಿ ಪಾರ್ಕ್. ಜಿಂಕೆ, ಏ ಬಲಿಪ್ಪುಜಿ ಜಿಂಕೆ. ಈಶ್ವರ. ಹೇಗಾಯ್ತು ದೇವಸ್ಥಾನ ದರ್ಶನ? ಇಲ್ಲ ಮಂಗ ಅವಳಿಗೆ ನಾಚಿಕೆ. ಇವಾಗ ನಾವು ಬರುವಾಗ ಆಟೋದಲ್ಲಿ ಬಂದ್ವಿ, ಇವಾಗ ನಡ್ಕೊಂಡು ಹೋಗ್ತಿದ್ದೇವೆ. ಅವರೆಲ್ಲ ಹೇಳಿದ್ರು ನಡ್ಕೊಂಡು ಹೋಗುವ, ಒಂಥರ ಖುಷಿ ಆಗ್ತದೆ ಅಂತ, ಅದಕ್ಕೆ ನಡ್ಕೊಂಡು ಹೋಗ್ತಿದ್ದೀವಿ.
ನಡಿಲಿಕ್ಕಿದೆ.
ಆಟೋ ಬಂತ ಒಂದು.
ಆಟೋ ಬಂದು ಅವರು ನಿಲ್ಸಿದ್ರೆ ನಾವು ಹೋಗುವ. ಬೇಡ, ನಾವು ನಡ್ಕೊಂಡು ಹೋಗುವ. ಫುಲ್ ಅವ್ರು ದುಡ್ಡು ತೆಗಿತಾರೆ.
ನಾನು ಮಾಡ್ತಿರೋ ವಿಡಿಯೋ ನಿಮಗೆ ಇಷ್ಟ ಆದರೆ
ಮಾಡಿ,
ಲೈಕ್ ಮಾಡಿ, ಕಮೆಂಟ್ ಮಾಡಿ,
ಹಾಗೆ ಶೇರ್ ಮಾಡಿ. ಅಷ್ಟೇ, ವಿಡಿಯೋದಲ್ಲಿ ಸಿಗ್ತೇನೆ. Take care, bye bye.